ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ಇನ್ನೇನು ಮೋದಕ ಪ್ರಿಯ ಗಣೇಶ ಎಲ್ಲರ ಮನೆಗೆ ಬರ್ತಾ ಇದ್ದಾನೆ. ಈ ಗಣೇಶ್ ಚತುರ್ಥಿಗೆ ನಮ್ಮನೇಲೂ ನಮ್ಮ ಗಣೇಶನಿಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಾಗ ನನಗೆ ನೆನಪಾಗಿರೋ ಸ್ವೀಟ್ಸ್ಗಳನ್ನು ನಾನು ಮಾಡಿ ದೇವರಿಗೆ ಸಮರ್ಪಣೆಗೆ ಇಡ್ತಾ ಇದ್ದೀನಿ. ಅದರಲ್ಲಿ ಗಣೇಶನಿಗೆ ಚಕ್ಲಿ, ಕರ್ಜಿಕಾಯಿ, ಎಳ್ಳುಯಿಂದ ಉಂಡೆ ಇದಿಷ್ಟನ್ನ ನಾನು ಮಾಡಿದ್ದೀನಿ. ಈ ಗಣೇಶನಿಗೆ ಇಷ್ಟವಾದ ಈ ಎಲ್ಲ ತಿಂಡಿಗಳನ್ನ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಕರ್ಜಿಕಾಯಿ ಮಾಡೋದಕ್ಕೆ ಮುಖ್ಯವಾಗಿ ನಮಗೇನೆಲ್ಲ ಬೇಕು ಅಂತ ನೋಡೋಣ. ಫಸ್ಟಿಗೆ ಮೈದಾ ಹಿಟ್ಟು, ಆಮೇಲೆ ಬಾಂಬೆ ರವೆ, ಆಮೇಲೆ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಹಿಟ್ಟು ಮಾಡೋದಕ್ಕೆ. ಆಮೇಲೆ ಬಿಸಿ ನೀರು. ಇವಾಗ ಅದ್ರ ಒಳಗಡೆ ಹಾಕೋದಕ್ಕೆ ನಮಗೆ ನಾನು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಆಮೇಲೆ ಬಿಳಿ ಎಳ್ಳು, ಆಮೇಲೆ ಗಸಗಸೆ, ಆಮೇಲೆ ಪುಟಾಣಿ ಕಾಳು, ಮತ್ತು ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕು ಟೇಸ್ಟಿಗೆ ಅದಿಷ್ಟನ್ನು ತಗೊಳ್ಳಿ. ಆಮೇಲೆ ಸ್ವೀಟಿಗೆ ನಾನಿಲ್ಲಿ ಸಕ್ಕರೆ ಬದಲಾಗಿ ಬೆಲ್ಲನೇ ತೊಗೋತಾ ಇದ್ದೀನಿ. ಸೊ ಸ್ವೀಟಿಗೋಸ್ಕರ ಬೆಲ್ಲ. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಆಮೇಲೆ ಈ ರೀತಿಯಾಗಿ ಒಂದು ಕರ್ಜಿಕಾಯಿ ಮೇಕರ್ ತೊಗೊಳ್ಳಿ. ಇದು ಫ್ಯಾನ್ಸಿಗಳಲ್ಲಾಗಲಿ ಅಥವಾ ನಿಮಗೆ ಮಾರ್ಕೆಟಲ್ಲಿ ಅದು ಶಾಪ್ಸಲ್ಲಿ ಹೋಗಿ ಕೇಳಿದ್ರೆ ಇದನ್ನ ಕೊಡ್ತಾರೆ. 40 to 50 rupees ಇದೆ. ಸೊ ಈ ರೀತಿ ಒಂದು ಶೇಪ್, ಕರ್ಜಿಕಾಯಿ ಶೇಪ್ ಮಾಡೋದನ್ನ ತಗೊಳ್ಳಿ. ಮೊದಲಿಗೆ ನಾವು ಹೊರಗಡೆ ಲೇಯರ್ ಕರ್ಜಿಕಾಯ್ದು ಔಟರ್ ಲೇಯರ್ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ನಾನು ಎಲ್ಲನೂ ಈ ಗ್ಲಾಸ್ ಅಳತೆಯಲ್ಲಿ ತೊಗೋತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಗ್ಲಾಸಷ್ಟು ಮೈದಾ ಹಿಟ್ಟು, ಅದಕ್ಕೆ ಡಬಲ್ ಆಗೋಷ್ಟು ಚಿರೋಟಿ ರವೆನ ತೊಗೋತಾ ಇದ್ದೀನಿ. ಇಲ್ಲ ನೀವು ಈಕ್ವಲ್ ಪೋರ್ಷನಲ್ಲಾದರೂ ತೊಗೋಬೋದು. ನಾನಿಲ್ಲಿ ಮೈದಾ ಕಮ್ಮಿ, ಚಿರೋಟಿ ರವೆ ಜಾಸ್ತಿ ತೊಗೋತಾ ಇದ್ದೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ತುಪ್ಪನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮಗೆ ಈ ರೀತಿ ಹಿಡಿದಾಗ ಶೇಪ್ ಬರಬೇಕು, ಆ ರೀತಿ ಚೆನ್ನಾಗಿ ತುಪ್ಪ ಎಲ್ಲ ಕಡೆಯೂ ಹೋಗೋ ಥರ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಬಿಸಿ ನೀರನ್ನ ತೊಗೊಂಡಿದ್ದೀನಿ. ನೀವು ಚಪಾತಿ ಹದಕ್ಕೆ ಹೇಗೆ ಬೇಕೋ ಆ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಬನ್ನಿ. ನಾನು ಕಲಸಿ ಆದಮೇಲೆ ನಿಮಗೆ ತೋರಿಸ್ತೇನೆ.
ನೋಡಿ, ಈ ಹದಕ್ಕೆ ಆಗೋ ರೀತಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ನೀವು ಒಂದೇ ಮೈದಾ ಈಕ್ವಲ್ ಪೋರ್ಷನಲ್ಲೂ ಹಾಕ್ಕೋಬೋದು. ಮೈದಾ 2 ಗ್ಲಾಸ್ ಹಾಕ್ತೀನಿ ಅಥವಾ 2 ಗ್ಲಾಸ್ ಚಿರೋಟಿ ಈಕ್ವಲ್ ಪೋರ್ಷನಲ್ಲೂ ತೊಗೋಬೋದು. ನಾನು ಸ್ವಲ್ಪ ಮೈದಾ ಅವಾಯ್ಡ್ ಮಾಡೋಣ ಅಂತ ಹೇಳಿಬಿಟ್ಟು ಚಿರೋಟಿ ರವೆನ ಜಾಸ್ತಿ ತೊಗೊಂಡಿದ್ದೀನಿ, ಮೈದಾ 1 ಗ್ಲಾಸ್ ತೊಗೊಂಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಈ ಹದಕ್ಕಾದಮೇಲೆ ಮೇಲ್ಗಡೆ ಇದಕ್ಕೆ ತುಪ್ಪ ಸವರಿ, ತುಪ್ಪ ಹಾಕಿ, ನಾನು ಎಣ್ಣೆ ಉಪಯೋಗಿಸ್ತಾ ಇಲ್ಲ, ತುಪ್ಪನೇ ಉಪಯೋಗಿಸ್ಕೊಂಡು ಈ ರೀತಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಒಂದು 15 ನಿಮಿಷ ಸೈಡಲ್ಲಿ ತೆಗೆದಿಡಿ. ಅಷ್ಟೊತ್ತಿಗೆ ನಾವು ಇದಕ್ಕೆ ಬೇಕಾಗಿರೋ ಒಳಗಡೆ ಹಾಕಬೇಕಾಗಿರೋ ಐಟಮ್ನ ರೆಡಿ ಮಾಡ್ಕೊಳ್ಳೋಣ. ನಾವು ಫಸ್ಟಿಗೀಗ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ನಾನು ಎಲ್ಲನೂ ತುಪ್ಪದಲ್ಲೇ ಫ್ರೈ ಮಾಡ್ತಾ ಇರೋದು. ನಿಮ್ಗೆ ಯಾವ್ದ್ಯಾವ್ದು ಬೇಕು, ನಾನಿಲ್ಲಿ ದ್ರಾಕ್ಷಿ, ಆಮೇಲೆ ಗೋಡಂಬಿ, ಗೇರುಬೀಜ ತೊಗೊಂಡಿದ್ದೀನಿ. ಸೊ ಎಲ್ಲನೂ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಇದಾಗದಿದೆ. ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಾದಮೇಲೆ ಒಂದೊಂದಾಗಿ ಎಲ್ಲನೂ ಫ್ರೈ ಮಾಡಿಕೊಂಡು ಆಮೇಲೆ ನೋಡಿ ಬೇರೆದನ್ನ ಎಲ್ಲನೂ ಫ್ರೈ ಮಾಡ್ಕೋಬೋದು. ಇವಾಗಿದು ಫ್ರೈ ಆಗಿದೆ. ಇದನ್ನ ಇವಾಗ ತಣಿಯೋದಕ್ಕಿಡೋಣ. ಇದನ್ನ ತಣಿಯೋದಕ್ಕಿಡೋಣ. ಇವಾಗ ಇದಾಗಿದೆ. ಇವಾಗ ನೆಕ್ಸ್ಟು ಎಳ್ಳು ಮತ್ತು ಗಸಗಸೆನೂ ಇದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ ತುಪ್ಪದಲ್ಲಿ. ನೆಕ್ಸ್ಟು ನಾನು ಈ ರೀತಿಯಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಸಗಸೆನ ಹಾಕಿ ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಬೇಗ ಬೇಯುತ್ತೆ, ಹಾಗಾಗಿ ಸ್ವಲ್ಪ ಹೊತ್ತಿಟ್ಕೊಂಡು ಬೇಗ ಬೇಗ ಇದನ್ನ ಫ್ರೈ ಮಾಡ್ಕೊಳ್ಳಿ. ಇದು ಮುಕ್ಕಾಲು ವಾಸಿ ಫ್ರೈ ಆದಾಗ ನಾನು ಇದಕ್ಕೇ ಬಿಳಿ ಎಳ್ಳುನ ಹಾಕ್ತಾಯಿದ್ದೀನಿ. ಇದಕ್ಕೆ ಫ್ರೈ ಮಾಡೋದಕ್ಕೆ ತುಪ್ಪ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಇದರದ್ದೆಲ್ಲ ಹಸಿ ವಾಸನೆ ಪರಿಮಳ ಹೋಗೋ ತನಕ ಇದನ್ನ ಫ್ರೈ ಮಾಡ್ಕೊಳ್ಳಿ. ಇದನ್ನ ಮತ್ತೆ ತೆಗೆದು ಇನ್ನೊಂದು ಸಲ ಫ್ರೈ ಮಾಡ್ಕೋಬೋದಿತ್ತು, ಆದರೆ ನಾನು ಅದಕ್ಕೆ ಮುಕ್ಕಾಲು ವಾಸಿ ಗಸಗಸೆ ಫ್ರೈ ಆಗೋ ಹೊತ್ತಲ್ಲೇ ಬಿಳಿ ಎಳ್ಳುನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಇದನ್ನು ನಾನು ಮುಕ್ಕಾಲು ವಾಸಿ ಫ್ರೈ ಮಾಡ್ಕೊಂಡಿದ್ದೀನಿ. ಬಿಳಿ ಎಳ್ಳು ಕೂಡ, ಬಿಳಿ ಎಳ್ಳು ಮತ್ತು ಗಸಗಸೆ ಇವಾಗ ಎರಡು ಫ್ರೈ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾವು ಕೊಬ್ಬರಿನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನೀವು ಈ ಕರ್ಜಿಕಾಯಿಗೆ ಬರೀ ತೆಂಗಿನ ಕೊಬ್ಬರಿಲೂ ಮಾಡ್ಬೋದು, ಇಲ್ಲ ನಿಮಗೆ ಅದು ತುಂಬ ಕೊಬ್ಬರಿ ಕೊಬ್ಬರಿ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಮಿಕ್ಸಿಗೋಸ್ಕರ ಪುಟಾಣಿ ಕಾಳನ್ನು ಹಾಕ್ತಾಯಿರೋದು. ನಾನಿಲ್ಲಿ 1 ಗ್ಲಾಸಷ್ಟು ಕೊಬ್ಬರಿನ ತೊಗೊಂಡು ಹಾಕ್ತಾಯಿದ್ದೀನಿ. ಅಂದರೆ ಆಮೇಲೆ ಪುಟಾಣಿ ಕಾಳನ್ನ ಮಾತ್ರ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು.
ನಿಮಗೆ ಇಲ್ಲ ಪುಟಾಣಿ ಕಾಳು ಬೇಡ ಅಂದರೆ ಬರೀ ಇದಕ್ಕೆ ಸ್ವೀಟ್ ಹಾಕ್ಕೊಂಡು ಈ ಏನದು ಮಿಕ್ಸರ್ನ ಕೂಡ ನೀವು ಕರ್ಜಿಕಾಯಿಗೆ ಉಪಯೋಗಿಸ್ಕೋಬೋದು. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಇದು ತೆಂಗಿನ ತುರಿ ಎಲ್ಲ ಚೆನ್ನಾಗಿ, ಕೊಬ್ಬರಿ ತುರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನೂ ತಣಿಯೋದಕ್ಕಿಡೋಣ. ನಾನು ಕೊಬ್ಬರಿ 1.5 ಗ್ಲಾಸಷ್ಟು ತೊಗೊಂಡಿದ್ದೀನಿ. ಇವಾಗ ಪುಟಾಣಿ ಕಾಳನ್ನ 1 ಗ್ಲಾಸಷ್ಟು ಫೈನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೇ ಏಲಕ್ಕಿ ನಾನು ಆವಾಗಲೇ ಮಿಸ್ ಮಾಡಿದೆ, ಏಲಕ್ಕಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಗ್ರೈಂಡಾಗಿ ಬರುತ್ತೆ. ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿ ನಾನು ಫೈನಾಗಿ ಯಾವುದೇ ಕಾರಣಕ್ಕೂ ನೀರೇನು ಆ್ಯಡ್ ಮಾಡದೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗೆಲ್ಲನೂ ರೆಡಿಯಾಗಿದೆ. ಇವಾಗ ಇದನ್ನ ಒಂದೊಂದಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕೆಲವರು ಏನು ಮಾಡ್ತಾರೆ ಅಂದರೆ ಈ ಪುಟಾಣಿ ಕಾಳು ಜೊತೆನೇ ಈ ತೆಂಗಿನ ಕೊಬ್ಬರಿ ಏನಿದೆ ಅದನ್ನು ಮಿಕ್ಸ್ ಮಾಡ್ಕೋತಾರೆ. ಆ ರೀತಿ ಬೇಕು ಅಂದರೂ ಮಾಡ್ಕೋಬೋದು, ಇಲ್ಲ ಈ ರೀತಿ ಆದರೂ ಮಾಡ್ಕೋಬೋದು. ಈ ಡ್ರೈ ಫ್ರೂಟ್ಸ್ನೆಲ್ಲ ಇದಕ್ಕೆ ಇವಾಗ ಮಿಕ್ಸ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಕೊಬ್ಬರಿ, ಗಸಗಸೆ ಮತ್ತು ಬಿಳಿ ಎಳ್ಳು ಇದಿಷ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದಕ್ಕಿಷ್ಟಕ್ಕೆ ಒಂದು 2 ಗ್ಲಾಸಷ್ಟು ನಮ್ಮ ಮನೇಲಿ ಅಂಗನವಾಡಿಯಲ್ಲಿ ಸಿಕ್ಕಿರೋ ಹುಡಿ ಬೆಲ್ಲ ಇದೆ, ಅದನ್ನೇ ಇದಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಸ್ವೀಟಿಗೆ ನಾನು ಸಕ್ಕರೆ ಉಪಯೋಗಿಸ್ತಾ ಇಲ್ಲ, ಬದಲಾಗಿ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಒಂದು 10ರಿಂದ 15 ಉಂಡೆಗಳಾಗಿದೆ ಹಿಟ್ಟಲ್ಲಿ. ನಾನು ಈ ರೀತಿಯಾಗಿ ಉಂಡೆ ಮಾಡ್ಕೊಳ್ಳಿ ಈ ಸೈಜಿಗೆ ಆಗೋಷ್ಟು. ಇದು ಆಮೇಲೆ ಇಲ್ಲಿ ನಮಗೆ ಫಿಲ್ಲಿಂಗ್ ಮಾಡೋದಕ್ಕೆ ಹೂರ್ಣ ಕೂಡ ರೆಡಿಯಾಗಿದೆ. ಇವಾಗ ನಾನು ಇದನ್ನ ಚಪಾತಿಯಷ್ಟು ತೆಳು ಅಲ್ಲ, ಸ್ವಲ್ಪ ಸ್ವಲ್ಪ ದಪ್ಪನೂ ಇರಬೇಕು, ತುಂಬ ತೆಳುನೂ ಆಗಬಾರ್ದು. ನಮ್ಮದು ಏನು ಮೇಕರ್ ಶೇಪ್ ಮೇಕರಲ್ಲಿ ಇಡೋದಕ್ಕೆ ಆಗುವಷ್ಟು ದಪ್ಪದಲ್ಲಿ, ಅಂದರೆ ಅಷ್ಟಕ್ಕೆ ಆಗೋ ಸೈಜಲ್ಲಿ ಇದನ್ನ ಲಟ್ಟಿಸ್ಕೊಳ್ಳಿ. ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನೀವು ಹೂರ್ಣ ಹಾಕಿದ ತಕ್ಷಣ ಅದು ಒಡೆದೋಗ್ಬಿಡುತ್ತೆ. ನೋಡಿ, ನಾನು ಹಾಕಿರೋ ತುಪ್ಪ ಆಗಲಿ ಆಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆ ನೋಡಿ, ಹಾಗಾಗಿ ಈಸಿಯಾಗಿ ನಿಮಗೆ ಲಟ್ಸೋಕ್ಕೆ ಬರ್ತಾ ಇದೆ. ನಾನು ಯಾವುದೇ ರೀತೀಲಿ ಎಣ್ಣೆ ಆಗಲಿ ತುಪ್ಪ ಆಗಲಿ ಅಥವಾ ಹಿಟ್ಟಾಗಲಿ ಇದಕ್ಕೆ ಉಪಯೋಗಿಸ್ತಾ ಇಲ್ಲ, ಹಾಗೆ ಬರಿಯಾಗಿ ಇದನ್ನು ಲಟ್ಟಿಸ್ತಾ ಇದ್ದೀನಿ. ಇವಾಗ ಇದನ್ನ ಈ ರೀತಿಯಾಗಿ ಲಟ್ಟಿಸ್ಕೊಳ್ಳಿ.
ನಾನು ಮೈದಾ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ ಅಷ್ಟೇ, ಇಲ್ಲ ಈಕ್ವಲ್ ಕ್ವಾಂಟಿಟಿಲಿ ಹಾಕೋಬೋದು. ನೆಕ್ಸ್ಟು ಈ ಮೇಕರ್ ಏನಿದೆ ಇದ್ರ ಮೇಲೆ ಈ ರೀತಿಯಾಗಿ ಇಟ್ಕೊಂಡು ಇದಕ್ಕೆ ಅಂದರೆ ಸ್ವಲ್ಪ ನೋಡ್ಕೊಳ್ಳಿ, ನಾನು ಕರೆಕ್ಟಾಗಿ ಒಂದು ಸ್ಪೂನ್ ಇದಕ್ಕೆ ಹಾಕಿದ್ರೆ ಇದು ಕರೆಕ್ಟಾಗಿ ಫಿಲ್ ಆಗ್ತಾಯಿದೆ. ಈ ರೀತಿಯಾಗಿ ಇದಕ್ಕೆ ಫಿಲ್ಲಿಂಗ್ನ ಹಾಕ್ಕೊಳ್ಳಿ. ಒಂದು ಸ್ಪೂನು, ಆಮೇಲೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಇದನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದನ್ನ ಪ್ರೆಸ್ ಮಾಡಿದ್ರೆ ನಮ್ಮ ಕರ್ಜಿಕಾಯಿ ರೆಡಿಯಾಗಿದೆ. ಎಕ್ಸ್ಟ್ರಾ ಹಿಟ್ಟನ್ನ ತೆಗೀರಿ. ಮತ್ತು ಇಲ್ಲೂ ಈ ಡಿಸೈನ್ ಒಂದು ಸಿಗುತ್ತೆ ನಿಮಗೆ. ಈ ಎಕ್ಸ್ಟ್ರಾ ಹಿಟ್ಟೇನಿದೆ ಮತ್ತು ಅದನ್ನೂ ನಿಧಾನಕ್ಕೆ ತೆಗೀರಿ. ಸೊ ಇವಾಗ ರೆಡಿಯಾಗಿದೆ ನೋಡಿ. ಯಾವುದೇ ಕಾರಣಕ್ಕೂ ಇಲ್ಲಿ ಒಡೆದಿಲ್ಲ, ಕರೆಕ್ಟಾಗಿ ಬಂದಿದೆ. ಅದಕ್ಕೆ ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗೆ ಅಂದರೆ ಲಟ್ಟಿಸ್ಕೊಳ್ಳಿ. ಇವಾಗ ಇದನ್ನ ಎಣ್ಣೆಗೆ ಬಿಟ್ಟರೆ ಆಯಿತು. ನೋಡಿ, ನಾನಿಲ್ಲಿ ಕಾಯೋದಕ್ಕೆ ಎಣ್ಣೆನ ಇಟ್ಟಿದ್ದೀನಿ. ಆಲ್ರೆಡಿ ಆಲ್ಮೋಸ್ಟ್ ಕಾಯ್ತಾ ಬಂದಿದೆ. ನಾನು ಯಾವಾಗಲೂ ಉಪಯೋಗಿಸೋ ಥರ ಈ ಸಲನೂ ನಾನು ತೆಂಗಿನೆಣ್ಣೆನೇ ಉಪಯೋಗಿಸ್ತಾ ಇದ್ದೀನಿ. ಸೊ ಇವಾಗ ನಾವು ಫಿಲ್ ಮಾಡಿ ಇಟ್ಟಿರೋ ಕರ್ಜಿಕಾಯಿನ ಒಂದೊಂದಾಗಿ ಎಣ್ಣೆಗೆ ಹಾಕೋಣ. ಈ ರೀತಿಯಾಗಿ ಎಲ್ಲ ಕರ್ಜಿಕಾಯಿಯನ್ನು ಕಾಯಿಸ್ಕೊಳ್ಳಿ. ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಂಡಿದ್ದೀನಿ, ಅಂದರೆ ಬೇಗ ಬೇಗ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು. ಸೊ ಫಸ್ಟಿಗೆ ನಾನು ಫುಲ್ ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಚೆನ್ನಾಗಿ ಒಳಗಡೆನೂ ಎಲ್ಲ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ತೀನಿ. ನೋಡಿ, ಈ ರೀತಿಯಾಗಿ ಫ್ರೈ ಆದಮೇಲೆ ತೆಗೆದಿದ್ದೀನಿ. ನಾನು ಸ್ವಲ್ಪ ಹೊತ್ತು ಫುಲ್ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದು ಕಂಪ್ಲೀಟಾಗಿ ಬೇಯೋ ತನಕ. ಆಮೇಲೆ ಬಬಲ್ಸ್ ಎಲ್ಲ ಸ್ಟಾಪ್ ಆಗಿದೆ ನಾನು ತೆಗಿಬೇಕಾದ್ರೆ. ಆದಮೇಲೆ ಇದನ್ನ ಈ ರೀತಿಯಾಗಿ ತೆಗೆದಿದ್ದೀನಿ. ಈ ಚಕ್ಲಿ ಮಾಡೋದಕ್ಕೆ ಮುಖ್ಯವಾಗಿ ನಾನಿಲ್ಲಿ ಅಕ್ಕಿ, ಆಮೇಲೆ ಉದ್ದಿನಬೇಳೆ, ಬಿಳಿ ಎಳ್ಳು, ಬೆಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನ ಉಪಯೋಗಿಸ್ಕೊಂಡು ಈಸಿ ಮತ್ತು ಕ್ವಿಕ್ಕಾಗಿ Ganesh Chaturthi ಗೆ ಚಕ್ಲಿನ ಮಾಡೋಣ ಅಂತಿದ್ದೀನಿ. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ನಾನು ಅಕ್ಕಿನ ಒಂದು 3ರಿಂದ 4 ಸಲ ತೊಳೆದು ಅದನ್ನು ಬಿಸಿಲಲ್ಲಿ ನೆನೆ ಹಾಕಿ ಅದಾದಮೇಲೆ ಫೈನಾಗಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಉದ್ದೂ ಅಷ್ಟೇ ಫೈನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 1 ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಅರ್ಧ ಗ್ಲಾಸಷ್ಟು ಉದ್ದನ್ನ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಚಕ್ಲಿ ಮಾಡ್ಬೋದು. ಸೊ ಫಸ್ಟಿಗೆ ಅದೆರಡನ್ನೂ ಹಾಕ್ತಾಯಿದ್ದೀನಿ. ಅಕ್ಕಿನ ಹುಡಿ, ಅಕ್ಕಿನ ಗ್ರೈಂಡ್ ಮಾಡಿ ಹುಡಿ ಮಾಡಿ ಇಟ್ಕೊಂಡಿರೋದು, ಆಮೇಲೆ ಉದ್ದಿನಬೇಳೆ ಹುಡಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನಾನಿವತ್ತು ಬೆಣ್ಣೆನ ಉಪಯೋಗಿಸ್ಕೊಂಡು ಈ ಚಕ್ಲಿ ಮಾಡ್ತಾ ಇರೋದು. ಸೊ 1 ಸ್ಪೂನಷ್ಟು ಬೆಣ್ಣೆ, ಆಮೇಲೆ ನೀವು ಇಲ್ಲಿ ಬಿಳಿ ಎಳ್ಳುನಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಜೀರಿಗೆನಾದರೂ ಉಪಯೋಗಿಸ್ಕೋಬೋದು. ನಾನು ಎಳ್ಳು ಹಾಕೋಣ ಅಂತ ಹೇಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಫಸ್ಟಿಗೆ ಇದು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ಶೇಪ್ ಹೋಲ್ಡ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನೀರು ಹಾಕ್ಕೊಂಡು ಇದನ್ನ ಚಪಾತಿ ಹದಕ್ಕೆ ಕಲಿಸ್ಕೊಳ್ಳಿ. ಇವಾಗ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ತುಂಬ ನೀರು ಮಾಡೋಕ್ಕೆ ಹೋಗಬೇಡಿ. ನೀವು ಅಕ್ಕಿ ಹಿಟ್ಟು ಮತ್ತು ಉದ್ದಿನ ಬೇಳೆಯಿಂದ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಇದನ್ನ ಈಸಿ ಮತ್ತು ಕ್ವಿಕ್ಕಾಗಿ ಚಕ್ಲಿನ ರೆಡಿ ಮಾಡ್ಬೋದು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹದಕ್ಕೆ ಬರೋ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ, ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಇವಾಗ ಇದನ್ನ ನಾವು ಚಕ್ಲಿ ಮೇಕರಲ್ಲಿ ಹಾಕಿ ಚಕ್ಲಿ ಮಾಡಿಕೊಂಡ್ರೆ ಆಯಿತು. ತುಂಬ ಸುಲಭ ಮತ್ತು ಈಸಿಯಾಗಿ ಮಾಡ್ಬೋದು. ನಾನು ಇದಕ್ಕೆ ಖಾರ ಏನೂ ಹಾಕಿಲ್ಲ. ಇನ್ನೊಂದು ರೀತಿಲಿ ಅಂದರೆ ಅಕ್ಕಿ ಹುಡಿ ಮಾಡಿರೋದು ಮತ್ತು ಅಕ್ಕಿ ಹುಡಿ ಮತ್ತು ಉದ್ದಿನ ಬೇಳೆಯನ್ನು ಹುಡಿ ಮಾಡಿಕೊಂಡು ಮಾಡಿರೋ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೀವು ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ. ಅದನ್ನು ತುಂಬ ಸುಲಭ ಮತ್ತು ಈಸಿಯಾಗಿ ಚಕ್ಲಿ ಮಾಡಿದ್ದೀನಿ. ಇವಾಗ ಇದು ಈ ಮಿಷಿನ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಿಟ್ಟನ್ನು ಹಾಕ್ಕೊಂಡು ಚಕ್ಲಿ ಮಾಡೋಣ. ಈ ಚಕ್ಲಿ ಮೇಕರ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೆ ನಾರ್ಮಲ್ ಶಾಪ್ಸಲ್ಲೆಲ್ಲ ಸಿಗುತ್ತೆ. ಈ ರೀತಿ ಇದನ್ನ ಕ್ಲೋಸ್ ಮಾಡಿದ್ರೆ ಆಯಿತು. ತುಂಬ ಸುಲಭವಾಗಿ ಇದರಲ್ಲಿ ಚಕ್ಲಿ ಕೂಡ ಮಾಡ್ಬೋದು. ಆಮೇಲೆ ನೀವು ಒಂದು ಪೇಪರ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಈ ರೀತಿ ನನ್ನ ಹತ್ರ ಮಣೆ ಇದೆ, ಅದಕ್ಕೆ ಅದ್ರ ಮೇಲೆ ಈ ರೀತಿಯಾಗಿ ಚಕ್ಲಿನ ಹಾಕ್ತಾ ಬಂದರೆ ಆಯಿತು.
ನೋಡಿ, ಎಲ್ಲೂ ಬ್ರೇಕ್ ಆಗಿಲ್ಲ, ತುಂಬ ಚೆನ್ನಾಗಿ ಬರ್ತಾಯಿದೆ. ನಿಮಗೆ ಎಷ್ಟು ರೌಂಡ್ ಬೇಕು ಅಷ್ಟು ರೌಂಡು ಚಕ್ಲಿನ ಮಾಡ್ಕೊಳ್ಳಿ. ಆಮೇಲೆ ಕೊನೆಗೆ ಈ ರೀತಿಯಾಗಿ ಜಾಯಿನ್ ಮಾಡಿ. ಇದೇ ರೀತಿ ಎಲ್ಲ ಚಕ್ಲಿಗಳನ್ನ ಈ ರೀತಿ ಶೇಪ್ ಮಾಡಿಕೊಂಡು ಮಾಡ್ಕೊಳ್ಳಿ. ನೀವು ಡೈರೆಕ್ಟಾಗಿ ಎಣ್ಣೆಗೂ ಬಿಡ್ಬೋದು, ಆದರೆ ಅದು ಕಟ್ ಕಟ್ಟಾಗಿ ಬರುತ್ತೆ. ಈ ರೀತಿ ರೌಂಡಾಗಿ ನಿಮಗೆ ಚಕ್ಲಿ ಶೇಪಲ್ಲಿ ಬೇಕು ಅಂದರೆ ಈ ರೀತಿಯಾಗಿ ಯಾವುದಾದ್ರೂ ಒಂದು ಪೇಪರ್ಗೆ ಇಲ್ಲ ಈ ರೀತಿ ಮಣೆ ಇದ್ದರೆ ಇದರಲ್ಲಿ ಮಾಡಿ ಚಕ್ಲಿನ ಮಾಡ್ಕೊಳ್ಳಿ. ಇವಾಗ ಇದನ್ನ ಕಾದಿರೋ ಎಣ್ಣೆಗೆ ಬಿಟ್ಟರೆ ನಮ್ಮ ಚಕ್ಲಿ ರೆಡಿಯಾಗಿದೆ. ಇದಕ್ಕೆ ಬೇಕಿದ್ದರೆ ಖಾರ ಹಾಕ್ಕೊಳ್ಳಿ, ನಾನು ಖಾರ ಹಾಕ್ಕೊಂಡಿಲ್ಲ, ಬರೀ ಸಾಲ್ಟ್ ಚಕ್ಲಿ ಮಾತ್ರ ಮಾಡಿರೋದು. ಇವಾಗ ಮಣೆಯಿಂದ ಒಂದೊಂದಾಗಿ ಚಕ್ಲಿನ ತೆಗೆದು ಈ ರೀತಿಯಾಗಿ ಒಂದೊಂದಾಗಿ ಎಣ್ಣೆಗೆ ಬಿಡ್ತಾ ಹೋಗಿ. ನೋಡಿ, ಯಾವುದೇ ರೀತಿ ಚಕ್ಲಿ ಕಟ್ಟಾಗ್ತಿಲ್ಲ, ಏನೂ ಆಗ್ತಾಯಿಲ್ಲ. ಸೊ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಉದ್ದು ತೊಗೊಂಡಿರೋದು. ಸೊ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಮಾಡ್ಕೋಬೋದು. ಇದೇ ರೀತಿ ಎಲ್ಲ ಚಕ್ಲಿಗಳನ್ನ ಮಾಡಿಕೊಂಡು ಒಂದೊಂದಾಗಿ ಎಣ್ಣೆಗೆ ಬಿಡಿ. ನೋಡಿ, ಇವಾಗ ಚಕ್ಲಿ ಕಂಪ್ಲೀಟಾಗಿ ಫ್ರೈ ಆಗಿದೆ. ಈ ರೀತಿ ಬಬಲ್ಸ್ ಎಲ್ಲ ಸ್ಟಾಪ್ ಆದಮೇಲೆ ಮತ್ತು ಗೋಲ್ಡನ್ ಬ್ರೌನ್ಗೆ ಚೇಂಜ್ ಆದಾಗ ಈ ರೀತಿ ಚಕ್ಲಿನ ತೆಗೀರಿ. ಆಮೇಲೆ ನೀವು ಹಿಟ್ಟು ಕಲಸಿ ಆದಮೇಲೆ ಸ್ವಲ್ಪ ಹೊತ್ತು ಇಡೋದೇನು ಬೇಡ, ಡೈರೆಕ್ಟಾಗಿ ನೀವು ಒಂದೊಂದಾಗಿ ಚಕ್ಲಿ ಸ್ಟಾರ್ಟ್ ಮಾಡ್ಕೋಬೋದು. ಬೇಕಿದ್ದರೆ ಇದಕ್ಕೆ ಅರಿಶಿನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಎಳ್ಳುಂಡೆ ಮಾಡಲಿಕ್ಕೆ ನಾನಿಲ್ಲಿ ಒಂದು ಇದೇ ಗ್ಲಾಸ್ ಅಳತೆಯಲ್ಲಿ ಮುಕ್ಕಾಲು ವಾಶಿ ಬಿಳಿ ಎಳ್ಳು ಮತ್ತು ಒಂದು ಮುಕ್ಕಾಲು ಗ್ಲಾಸಷ್ಟು ಕಪ್ಪೆಳ್ಳು ಎರಡನ್ನೂ ಮಿಕ್ಸ್ ಮಾಡಿ ಮಾಡೋಣ ಅಂತೇಳಿ ಈ ರೀತಿಯಾಗಿ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ತೆಂಗಿನ ತುರಿ, ಸ್ವೀಟಿಗೆ ಬೆಲ್ಲ, ಮತ್ತು ಈ ಎಳ್ಳುಂಡೆ ಮಾಡೋದಕ್ಕೆ ಸ್ವಲ್ಪ ಅಂಟು ಕಮ್ಮಿ ನಿಮಗೆ ಬರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಈ ಕಡಲೆಬೇಳೆ ಮತ್ತು ಹೆಸರು ಬೇಳೆನ ಫ್ರೈ ಮಾಡಿಕೊಂಡು ಅಂದರೆ ಹುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಗೇರು ಬೀಜ ಬೇಕಿದ್ದರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಗೇರು ಬೀಜ, ಆಮೇಲೆ ಚನ್ನಾದಾಲು, ಆಮೇಲೆ ಹೆಸರು ಬೇಳೆ ಇದಿಷ್ಟನ್ನು ಫ್ರೈ ಮಾಡಿ ಗ್ರೈಂಡ್ ಅಂದರೆ ಫೈನಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕು ಎಳ್ಳುಂಡೆ ಮಾಡೋದಕ್ಕೆ ಸುಲಭವಾಗಿ ಮಾಡ್ಬೋದು. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಮೊದಲಿಗೆ ನಾನು ಬಿಳಿ ಎಳ್ಳುನ ಈ ರೀತಿಯಾಗಿ ಅದರ ಹಸಿ ವಾಸನೆ ಹೋಗೋ ತನಕ ಮತ್ತು ಸ್ವಲ್ಪ ಲೈಟಾಗಿ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಎರಡು ಎಳ್ಳು ಅದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಬಿಳಿ ಎಳ್ಳು ಫ್ರೈ ಆಗಿದೆ. ಇದನ್ನ ಇವಾಗ ತೆಗೆದು ಸೈಡಲ್ಲಿಡೋಣ.
ಕಪ್ಪು ಎಳ್ಳನ್ನ ಕೂಡ ಫ್ರೈ ಮಾಡ್ಕೊಳ್ಳಿ. ಈ ಕಪ್ಪು ಎಳ್ಳನ್ನ ನಾನು ಆಲ್ರೆಡಿ ತೊಳೆದು ಬಿಸಿಲಲ್ಲಿಟ್ಟು ಅದರಲ್ಲಿ ಕೆಲವೊಂದು ಸಲ ಕಲ್ಲುಗಳಿರುತ್ತೆ, ಹಾಗಾಗಿ ಅದನ್ನ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದು ಕಂಪ್ಲೀಟಾಗಿ ಫ್ರೈ ಆಗಿದೆ. ಇದನ್ನು ಸೈಡಲ್ಲಿ ತೆಗೆದಿಟ್ಕೊಳ್ಳಿ. ಇವಾಗ ಎಳ್ಳು ಎಲ್ಲ ರೆಡಿಯಾಗಿದೆ. ಇವಾಗ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ನಾನು 1.5 ಗ್ಲಾಸಿಗೆ ಇಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇದನ್ನ ನಾವು ಒಂದೆಳೆ ಪಾಕ ಬರೋ ತನಕ ಕುದಿಸ್ಕೊಳ್ಳಿ. ನಾನಿಲ್ಲಿ ಕಾಲು ಗ್ಲಾಸಷ್ಟು ನೀರು ಹಾಕಿ ಇದನ್ನ ಕುದಿಸ್ಕೊತೀನಿ. ನೋಡಿ, ಬೆಲ್ಲ ಎಲ್ಲ ಕರಗಿ ನೀರಾಗಿ ಇದು ಕುದೀತಾ ಬಂದಿದೆ. ಇನ್ನೇನು ಆಲ್ಮೋಸ್ಟ್ ಒಂದೆಳೆ ಪಾಕ ಅಂದರೆ ನೀವು ಈ ರೀತಿಯಾಗಿ ಮುಟ್ಟು ನೋಡಿದಾಗ ಅದು ನಿಮಗೆ ಒಂದು ಸ್ಟ್ರಿಂಗ್ ರೀತಿ ಬರಬೇಕು. ಸೊ ಆ ರೀತಿ ಆಗೋ ತನಕ ಮಾಡ್ಕೋಬೇಕು. ಅದು ಆಗೋದಕ್ಕಿಂತ ಮುಂಚೆನ ನಾನಿಲ್ಲಿ ತುರಿದಿರೋ ತೆಂಗಿನ ತುರಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಇದನ್ನ ಹಾಕಿ ಇನ್ನೊಂದು ಸಲ ಕುದಿಸ್ಕೊಂಡ್ರೆ ಆಮೇಲೆ ಒಂದೆಳೆ ಪಾಕ ಬರೋಷ್ಟೊತ್ತಿಗೆ ಇದನ್ನ ತೆಗೆದ್ರೆ ಆಯಿತು. ನೋಡಿ, ಇವಾಗ ಒಂದೆಳೆ ಪಾಕ ಬರ್ತಾ ಇದೆ. ಈ ರೀತಿಯಾಗಿ ನೀವು ಮುಟ್ಟು ನೋಡಿದಾಗ ಈ ರೀತಿಯಾಗಿ ಲೈಟಾಗಿ ಒಂದು ಲೈನ್ ಬರಬೇಕು ನೋಡಿ. ಅಷ್ಟಾಗೋ ತನಕ ಆದಾಗ ಇದಕ್ಕೆ ನಾವು ಫ್ರೈ ಮಾಡಿಟ್ಟಿರೋ ಬಿಳಿ ಎಳ್ಳು ಮತ್ತು ಕಪ್ಪು ಎಳ್ಳನ್ನ ಹಾಕಿ. ಸಪೋಸ್ ನಿಮ್ಮ ಹತ್ರ ಜಾಸ್ತಿ ಇತ್ತು ಅಂದರೆ ನೋಡಿಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಂಡು ಹಾಕಿ. ಇದಕ್ಕೆ ನಾನು ಅಂಟು ಬರೋದಕ್ಕೆ ಇದು ಬೇಳೆಗಳನ್ನ ಫ್ರೈ ಮಾಡಿಟ್ಟಿದ್ದೀನಲ್ಲ, ಗ್ರೈಂಡ್ ಮಾಡಿಟ್ಟಿದ್ದೀನಲ್ಲ, ಅದನ್ನ ಆ್ಯಡ್ ಮಾಡಿ ಇರೋದ್ರಿಂದ ನಾನು ಇದನ್ನ ಕಂಪ್ಲೀಟಾಗಿ ಹಾಕಿ ಒಂದು ಸಲ ಮಗಿಸ್ಕೊಂಡು ಆಮೇಲೆ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಇದಕ್ಕೆ ಎಷ್ಟು ಬೇಕು ಅಷ್ಟು ನಾವು ಕಡಲೆಬೇಳೆ ಮತ್ತು ಹೆಸರುಬೇಳೆನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಹುಡಿನ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಎಳ್ಳು ಅಷ್ಟೇ, ನೀವು ಬರೀ ಎಳ್ಳಲ್ಲಿ ಮಾಡ್ತೀನಿ ಅಂದರೆ ಅದು ನಿಮಗೆ ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಬರೋದಿಲ್ಲ. ಅದಕ್ಕೋಸ್ಕರ ಈ ಎರಡು ಮಿಕ್ಸ್ ಅಂದರೆ ಬೇಳೆಗಳನ್ನ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಹಾಕಿರೋ ಮಿಕ್ಸರ್ ಹಾಕಿದ್ರೆ ನಿಮಗೆ ಚೆನ್ನಾಗಿ ಉಂಡೆ ಬರುತ್ತೆ. ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣದಾದಮೇಲೆ ಇದನ್ನ ಉಂಡೆ ಕಟ್ಕೊಂಡು ಹೋಗಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಒಂದು ಸ್ವಲ್ಪ ತಣಿಯೋದಕ್ಕೆ ಬಿಡಿ, ತುಂಬ ಅಲ್ಲ, ಒಂದು ಸ್ವಲ್ಪ ನಿಮಗೆ ಉಂಡೆ ಕಟ್ಟೋದಕ್ಕೆ ಆಗೋ ರೀತಿ ಬಿಸಿ ಹೋಗೋ ತನಕ ತಣಿಯೋದಕ್ಕೆ ಬಿಡಿ. ಆಮೇಲೆ ಈ ರೀತಿಯಾಗಿ ಉಂಡೆನ ಕಟ್ಕೊಳ್ತಾ ಬನ್ನಿ. ನಿಮಗಿದು ಅಂಟು ಅಂತ ಅಂದರೆ ಕೈಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪ ಕೈಗೆ ನೀರನ್ನ ಮುಟ್ಟಿಸ್ಕೊಂಡು ಈ ರೀತಿಯಾಗಿ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ಮಾಡ್ಕೊಂಡು ಬನ್ನಿ. ನಾನು ಲಾಸ್ಟ್ ಇಯರು ಗಣೇಶ ಹಬ್ಬಕ್ಕೆ ಬರೀ ಕಪ್ಪು ಎಳ್ಳಿಂದ ಮಾತ್ರ ಇದೇ ರೀತಿಯಾಗಿ ಉಂಡೆ ಮಾಡಿದ್ದೀನಿ. ಆ ವಿಡಿಯೋ ನೀವು ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಈ ರೀತಿಯಾಗಿ ಎಲ್ಲ ಉಂಡೆಗಳನ್ನ ರೆಡಿ ಮಾಡ್ಕೊಳ್ಳಿ.
ಈ ಗಣೇಶನಿಗೆ ಮಾಡಿರೋ ಎಲ್ಲ ತಿಂಡಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಬೇರೆಯವರಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. Thank you. ಎಲ್ಲರಿಗೂ Ganesh Chaturthi ಹಬ್ಬದ ಶುಭಾಶಯಗಳು.